ಅಣ್ಣ.
ಈ
ಅಣ್ಣ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಅಣ್ಣ?
ಜಗದೀಶ್ ಅಂತ.
ಜಗದೀಶ್ ಅಂತ.
ಪುಡವಣಗೆರೆ, ಮರಳವಾಡಿ ಹೋಬಳಿ, ಹಾರೋಹಳ್ಳಿ ತಾಲೂಕು, ದಕ್ಷಿಣ ಬೆಂಗಳೂರು ಜಿಲ್ಲೆ.
ಹಾಂ. ಜಿಲ್ಲೆ. ಅಣ್ಣ, ಇದು ಕಡಸು ಏನು ಎಲ್ಲ ಪೇರಾ ಅಥವಾ 120?
ಇಲ್ಲ, ಎಲ್ಲ 120, ಮೂರು 120.
120. ಏನು ಜೊತೆ ಹಾಕಕ್ಕೆ ತಂದಿರಾ ಅಥವಾ ಬ್ರೀಡಿಂಗ್ ಅಣ್ಣ?
ಇಲ್ಲ, ತಗೊಂಬಂದಿದ್ದೀನಿ. ನೋಡೋಣ, ಇದಕ್ಕೆ ಕೂಟ ಮಾಡೋಣ ಅಂತ ಇದ್ದೀನಿ.
ಹಾಂ.
ಇವು ಕೂಟ ಮಾಡಲ್ಲ, 120 ಕೊಡ್ತೀನಿ, ಸೇಲ್ ಮಾಡ್ತೀನಿ.
120 ಕೊಡ್ತೀರಾ, ಅದಕ್ಕೆ ಕೂಟ ಮಾಡ್ತೀರಾ?
ಹಾಂ, ಇದಕ್ಕೆ ಕೂಟ ಮಾಡ್ತೀನಿ.
ನೀವು ಕಂಪಲ್ಸರಿ ಎಲ್ಲ ಫೀಮೇಲೇ ಕಟ್ತೀರಲ್ಲ, ಏನಕ್ಕೆ ಹೋರಿ ಮೇಲೆ?
ಇಲ್ಲ, ನಾವು ಫೀಮೇಲೇ ಕಟ್ಟೋದು, ಓರಿಗಳು ಕಟ್ಟೋದು.
ಫೀಮೇಲೇ. ಓಕೆ ಓಕೆ ಓಕೆ. ಅವಾಗಿಂದನೂ ಹಂಗೇನಾ ಹಿಂಗೆ?
ಇಲ್ಲ, ನಮ್ಮ ತಂದೆಯವರು ಓರಿನೂ ಕಟ್ಟೋರು, ಆಮೇಲೆ ಕಡ್ಸ್ಕೊಳ್ಳೋ ಕಟ್ಟೋರು. ನಾವು ಕಡ್ಸ್ಕೊಳ್ಳೇ ಮೇಂಟೈನ್ ಮಾಡ್ಕೊಂಬರ್ತೀವಿ.
ಹ್ಞೂ. ಕಟ್ಸ್ಕೋರೆ.
ಹಾಂ, ಓರಿಗಳಿಲ್ಲ.
ಹೋರಿ ಇಲ್ಲ. ಹೋರಿ ಒಂದು ಕಟ್ಟ.
ಹಾಂ, ಓರಿ ಕಟ್ಟೋದೇ ಇಲ್ಲ.
ಹೋರಿ ಕಟ್ಟೋದೇ ಇಲ್ಲ. Okay okay. ಇದು ವ್ಯವಸಾಯ ಏನಾದ್ರು ಮಾಡ್ತೀರಣ್ಣ, ಸುಮ್ಮನೆ ಶೋಕಿಗೋಸ್ಕರ ಅಷ್ಟೇ?
ಇಲ್ಲ, ವ್ಯವಸಾಯನೇ ಮಾಡ್ತೀವಿ. ಹಾಂ, ರಾಗಿ.
ವ್ಯವಸಾಯನೂ ಮಾಡ್ತೀರ? ರಾಗಿ.
ಹಾಂ, ರಾಗಿ, ಸೀಮೆ ಹುಲ್ಲು ಉಳೋದು ಎಲ್ಲ ಕೆಲಸ ಮಾಡ್ತೀವಿ.
ಎಲ್ಲ ಕೆಲಸ.
ಹಾಂ,
ಅಣ್ಣ, ರೇಷ್ಮೆ ಏನು ಹಂಗಂದರೆ? ರೇಷ್ಮೆ ಅಂದರೆ?
ಹುಳ.
ಹುಳ.
ಹಾಂ ಹಾಂ ಹಾಂ, ಗೂಡು ಇದು ಮಾಡ್ತಾರೆ ರೇಷ್ಮೆ.
ಹುಳನ ತಂದು ಇದು ಗೂಡಿಗೆ ಹಾಕ್ಬಿಟ್ಟು ಅದನ್ನು ಎಲ್ಲಿ ಕೊಡ್ತೀರಣ್ಣ?
ಅದು ಕನಕಪುರ, ಇಲ್ಲ ಅಂದರೆ ರಾಮನಗರ.
ರಾಮನಗರ.
ಅದೇ ಸೀರೆ.
ಸೀರೆ.
ರೇಷ್ಮೆ ಸೀರೆ ಕೆಲವು.
ಹಾಂ, ಅದಕ್ಕೆ ಹೋಗುತ್ತೆ.
ಹಾಂ,
ಓಕೆ. ನೀವು ಅಣ್ಣ ರೇಷ್ಮೆನೂ ಹಾಕ್ತೀರಾ?
ರೇಷ್ಮೆ ಬೆಳೆಯಲ್ಲ.
ರೇಷ್ಮೆ ಬರೀ ಭತ್ತ, ರಾಗಿ.
ಇಲ್ಲ, ರಾಗಿ ಮತ್ತು ಹಸುಗಳಿವೆ, ಸೀಮೆ ಹಸುಗಳಿವೆ, ನಾಟಿ ಹಸು.
ನಾಟಿ ಹಸು. ಓಕೆ ಅಣ್ಣ, ಇವತ್ರಿಂದ ವರ್ಷಕ್ಕೆ ಎಷ್ಟು ಆದಾಯ ಮಾಡ್ತೀರಾ?
ಈ ಆದಾಯ ಅನ್ನೋದು ಏನಿಲ್ಲ, ಸುಮ್ಮನೆ ನಮಗೊಂದು ಕ್ರೇಜು, ಒಂದು ಸೋಕಿಗೋಸ್ಕರ ಅಷ್ಟೇ. ಕೆಲಸ ಮಾಡಬೇಕು, ಒಂದು ಸೋಕಿ.
ಓಕೆ.
ಇವತ್ತರಿಂದ ಲಾಭ ಮಾಡ್ಬೇಕು ಅನ್ನೋದೇನಿಲ್ಲ.
ಏನಿಲ್ಲ. ಅಣ್ಣ.
ಜಾತ್ರೆಗಳು ಮಾಡಬೇಕು, ಜಾತ್ರೆಗಳು ಮಾಡ್ತೀವಿ.
ಹಾಂ ಅಣ್ಣ, ನೀವು ಜಾತ್ರೆ ಅಂದರೆ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಮೇನ್ ನಾವು ಕಬ್ಬಾಳು, ಸಿಹಳ್ಳಿ.
ಮೇನ್ ಕಬ್ಬಾಳು, ಸೇರಿ.
ಹಾಂ, ಸಿಹಳ್ಳಿ. ಈ ವರ್ಷ ಐನಗುಡಿಗೂ ಹಾಕಿದೆ. ಹಾಂ,
ಅಣ್ಣ, ಪ್ರೈಸ್ ಪರ್ಪಸ್ಗೆ ಏನಾದ್ರು ಬಿಡ್ತೀರಾ?
ಕಬ್ಬಾಳಲ್ಲಿ ಫಸ್ಟ್ ಪ್ರೈಜ್ ಏನಾಯಿತು, ಮತ್ತು ಸಿಹಳ್ಳಿಲೂ ಫಸ್ಟ್ ಪ್ರೈಜ್ ಆಯಿತು.
ಅಣ್ಣ, ಇದು ಪ್ರೈಸ್ ಕೊಡ್ಬೇಕಾದ್ರೆ ಯಾವ ಥರ ಸೆಲೆಕ್ಷನ್ ಮಾಡ್ತಾರೆ ಕಡಸು?
ಕಡ್ಸ್ಗಳು ಮಾಮೂಲಿ ಬಣ್ಣ, ದಕ್ಷತೆ, ಕೂಟ ಇದ್ರ ಮೇಲೆ ಸೆಲೆಕ್ಷನ್ ಮಾಡ್ತಾರೆ.
ಸೆಲೆಕ್ಷನ್ ಮಾಡೋದು.
ಹಾಂ, ನಡಿಗೆ.
ಅಣ್ಣ, ಇದು ಏನು ಕೌನ್ಸಿಲಿಂಗ್ ಕರೆದಾಗ ಹೋಗ್ಬೇಕಾ ಅಥವಾ ಮುಂಚೆನೇ ಹೋಗಿ ನಾವು ಹೆಸರು ಬರ್ಸ್ಬೇಕಾ?
ಇಲ್ಲ, ಮುಂಚೆ ಹೋಗಿ ಬರ್ಸ್ಬೇಕು. 3 ದಿನ ಇರುತ್ತೆ ಒಂದೊಂದು ಟೈಮು, ಒಂದು ಟೈಮ್ 4 ದಿನ ಇರುತ್ತೆ. ಈಗ ಐನಗುಡಿ 4 ದಿನ ಇತ್ತು, ಕಬ್ಬಾಳು 3 ದಿನ ಇತ್ತು. 3 ದಿನ ಮುಂಚೆಗೆ ಅನೌನ್ಸ್ ಇದು ಮಾಡಬೇಕು, ಎಂಟ್ರಿ ಮಾಡಿಸ್ಬೇಕು.
ಎಂಟ್ರಿ ಮಾಡಿಸ್ಬಿಟ್ಟು
ಎಂಟ್ರಿ ಮಾಡಿಸಿ 3 ದಿನ ಅಲ್ಲೇ ಇದ್ದು ಆಮೇಲೆ ಸೆಲೆಕ್ಷನ್.
ಸೆಲೆಕ್ಷನ್ ಅಂದರೆ ಏನು ರೈತರುಗಳನ್ನೇ ಸೆಲೆಕ್ಷನ್ ರೈತರು ಮಾತ್ರ ಸೆಲೆಕ್ಷನ್ ಮಾಡ್ತಾರಾ ಅಥವಾ ಡಾಕ್ಟ್ರು ಬರ್ತಾರಾ?
ಹಾಂ, ಇಲ್ಲ, ಡಾಕ್ಟ್ರು ಬರ್ತಾರೆ.
ಡಾಕ್ಟ್ರು ಬರ್ತಾರೆ. ಅಂದರೆ ಆ ಜಿಲ್ಲೆಗೆ ಆ ಡಾಕ್ಟ್ರು ಬರ್ತಾರಾ ಅಥವಾ?
ಇಲ್ಲ, ರೈತರು ಅನ್ನೋದೇನಿಲ್ಲ, ಡಾಕ್ಟ್ರೇ ಬರೋದು. ಈಗ ಕಬ್ಬಾಳು ಮಾಡ್ತೀವಿ, ಡಾಕ್ಟ್ರ್ ಬರ್ತಾರೆ. ಸಿಹಳ್ಳಿ ಡಾಕ್ಟ್ರ್ ಬರ್ತಾರೆ.
ಓಕೆ ಓಕೆ. ಪ್ರೈಸು ಅಣ್ಣ ಯಾವ ಥರ ಕೊಡ್ತಾರೆ? ಚಿನ್ನ, ಬೆಳ್ಳಿ, ಸರ್ಟಿಫಿಕೇಟು?
ಬೆಳ್ಳಿ ಕೊಟ್ಟಿದ್ರು ಹೋದ ವರ್ಷ, ಈ ವರ್ಷ ಕ್ಯಾಶ್ ಕೊಟ್ಟರು. ಮತ್ತು ಲೈನ್ ಗುಡಿಲಿ ಚಿನ್ನ ಕೊಟ್ಟರು.
ಚಿನ್ನ ಎಷ್ಟು ಗ್ರಾಮ್ ಅಣ್ಣ?
ಹಾಂ, ಚಿನ್ನ 3 ಗ್ರಾಮ್ ಚಿನ್ನ ಕೊಟ್ಟರು.
3 ಗ್ರಾಮ್. ಅಣ್ಣ, ಪ್ರತಿ ವರ್ಷವೂ ಕೊಡ್ತಾರಾ ಅಲ್ಲಿ?
ಹಾಂ, ಪ್ರತಿ ವರ್ಷನೂ ಕೊಡ್ತಾರೆ. ಈ ಸತಿ ಕಮಿಟಿ ಮಾಡಿದ್ದಾರೆ ಐನಗುಡಿಲಿ.
ಹಾಂ,
ಕಬ್ಬಾಳು ಈಗ 2 ವರ್ಷದಿಂದ ಮಾಡ್ತಾ ಇದ್ದಾರೆ. ಹೋದ ವರ್ಷ ಚಿನ್ನ ಬೆಳ್ಳಿ ಕೊಟ್ಟರು, ಈ ವರ್ಷ ಅಮೌಂಟ್ ಕೊಟ್ಟರು.
ಓಕೆ ಓಕೆ. ಅಣ್ಣ, ಈಗ ಬರ್ತಾ ಬರ್ತಾ ದನಿನ ಸಂಖ್ಯೆ ಹೆಂಗೈತೈತೆ?
ದನೇಶನ್ಗೆ ಕಮ್ಮಿನೇ, ಕಮ್ಮಿ.
ಕಮ್ಮಿ. ಏನು ಕಣ
ಈಗೆಲ್ಲ ಸಂತತಿ ಒಂದು ಸ್ವಲ್ಪ ಕಮ್ಮಿನೇ ಆಗಿದೆ, ಸಾಕೋರು ಕಮ್ಮಿ. ಈಗ ಯಾರೂ ಅಂತ ಇಂಟ್ರೆಸ್ಟ್ ಇಲ್ಲ, ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ.
ಕಮ್ಮಿ ಆಗಿದೆ. ಹಾಂ ಹಾಂ. ನಿಮ್ಮ ಪ್ರಕಾರ ಅಣ್ಣ, ಮೇಲ್ ಜಾಸ್ತಿ ಅವ, ಫಿಮೇಲ್ ಕಮ್ಮಿ ಜಾಸ್ತಿ ಐತೆ?
ಎರಡೂ ಇವೆ. ಈಗ ನಾವು ಹೋರಿಗಳು ಸಾಕಲ್ಲ, ನಮಗೇನಿದ್ರು ಕಟ್ಸ್ಕೊಳ್ಳು ಅಂತ ಇಂಟ್ರೆಸ್ಟ್ ಕಮ್ಮಿ ನಮ್ಗೆ ಹೋರಿಗಳು.
ಹೋರಿಗಳು. ಓಕೆ ಓಕೆ. ಅಣ್ಣ, ಇದಕ್ಕಿಂತ ಮುಂಚೆ ದೊಡ್ಡ ಒಂದು ಜೊತೆ ಕಟ್ಸಿದ್ವಲ್ಲ ನಿಮ್ಮ ಹತ್ರ, ಎಕಡೆ ಕೊಟ್ರಿ ಅಣ್ಣ?
ಹಾಂ, ಇದು ಈಗ ಹೊಸಕೋಟೆಗೆ ಹೋಗಿದ್ದಾವೆ, ನಾರಾಯಣ ಸೋಮಣ್ಣ ಅಂತ, ಅವ್ರಿಗೆ 3,40,000ಕ್ಕಿಂತ ಹೋಗಿದ್ದಾವೆ.
ಹಾಂ ಹಾಂ. 3,40,000.
40,000.
ಅವರು ಅಣ್ಣ ಏನು ಶೋಕಿಗೋಸ್ಕರ ಇಟ್ಕೊಂಡವರ ಅಥವಾ
ಅವರೆಲ್ಲ ಕೆಲಸ ಸೌಕಿ ಎರಡೂ ಮಾಡ್ತಾರೆ ಅವರು.
ಕೆಲಸ ಮಾಡ್ತಾರೆ?
ಹಾಂ,
ಓಕೆ ಓಕೆ. ಅಣ್ಣ, ಇವಾಗ ಕೂಟ ಹುಡುಕ್ತಾ ಇದ್ದೀರಾ?
ಇದಕ್ಕೆ ಕೂಟ ಹುಡುಕ್ತಾ ಇದ್ದೀವಿ, ಎಲ್ಲೂ ಸೆಟ್ ಆಗ್ತಿಲ್ಲ ಇನ್ನು, ನೋಡೋಣ.
ಹಾಂ ಹಾಂ, ನೋಡೋಣ.
ಹಾಂ,
ಇವಾಗ ನಮ್ಮ ಚಾನಲ್ ಮುಖಾಂತರ ಯಾರಾದ್ರು ಫೋನ್ ಮಾಡಿ ಕೂಟಕ್ಕೆ ಐತೆ ಅಂದರೆ ಹೋಗಿ ಹಾಕೋದು ಹೋಗ್ತೀರಾ ಅಥವಾ ನಿಮ್ಮದೇ ಕೊಡ್ತೀರಾ ಅಣ್ಣ?
ಹೋಗ್ತೀವಿ. ಹಾಂ, ಹೋಗ್ತೀವಿ. ಇಲ್ಲ, ನಮ್ಮದು ಕೊಡಲ್ಲ, ಈಗ ಕೊಡಲ್ಲ.
ನಿಮ್ದು ಕೊಡಲ್ಲ.
ಇಲ್ಲ, ನಾನು ಕಬ್ಬಾಳು ಮುಗಿಸ್ಕೊಂಡು ಓರಿ ಕೊಡಿಸ್ತೀನಿ, ಕೂಟ ಸಿಕ್ಕಿಲ್ಲ ಅಂದರೆ. ಇಲ್ಲ, ಕೂಟ ಸಿಕ್ತು ಅಂದರೆ ಮೆಸ್ತೀವಿ.
Incoming call from Prasanna Hallikar Kambalagudda near Vadapalli identified by
ಅಣ್ಣ, ನಿಮ್ಮ ಕಡೆ ನಿಯರು ಯಾವುದು ಹೋರಿ ಇರೋದು?
ನಮ್ಗೆ Near ನಿಡ್ಗಲ್ಲಿದೆ, ಪಿಚ್ಚಿಂಕೆರೆ ಇದೆ, ಮತ್ತು ದಾಸರಳ್ಳಿ ಇದೆ ನಿಯರ್.
Truecaller.
ದಾಸರಳ್ಳಿ ಡಾನು.
ಹಾಂ,
ಓಕೆ ಓಕೆ, ಸರಿ ಆಯ್ತಣ್ಣ. ಇದು ಏನು ನಿಮ್ಮ ಪದ್ಧತಿ ನಿಮಗೆ ನಿಮ್ಮ ತಲೆಗೆ ಲಾಸ್ಟ್ ಮಾಡಬೇಕು ಅಂತ ಇದ್ದೀರಾ ಅಥವಾ ಮಕ್ಕಳಿಗೂ?
ಇಲ್ಲ, ಮಕ್ಳ ತಲೆಗೂ ಮಾಡೋಣ ಅಂತ ಅದಕ್ಕೆ ನಿಲ್ಲಿಸ್ಕೊಂಡಿರೋದು ಅವ್ರನ್ನೂ.
ಹಾಂ ಹಾಂ ಹಾಂ.
ಹಾಂ,
ನೀವೇನು ಮಾಡ್ತಾಯಿದ್ರೆ ಅದು ಹಂಗೆ ಉಳಿಬೇಕು.
ಅವರು ಮಾಡಬೇಕು. ಹ್ಞೂ,
ಓಕೆ ಓಕೆ. ಬರೀ ಓದಿದ್ರೆ ಸಾಲದು.
ಇಲ್ಲ, ಆಸಕ್ತಿ ಅವ್ರಿಗೂ ಇದೆ, ಮಾಡ್ತಾರೆ ಅವರು.
ಅಲ್ಲ, ಕೆಲವೊಬ್ಬರು ಸುಮ್ಮನೆ ನಮ್ಮಪ್ಪ ಮಾಡ್ತಾವನೆ ಸುಮ್ಮನೆ ನಾವು ತಲೆ ಮಾಡ್ತಾರೆ.
ಏ ಇಲ್ಲ, ಮಾಡ್ತಾರೆ ಅವರು.
ಅವ್ನು ಹೇಳಿದರೆ ಪಟ ಪಟ ಅಂತ ಏನು.
ಇಲ್ಲ, ಮಾಡ್ತಾರೆ, ಇಬ್ರಿಗೂ ತುಂಬ ಇಂಟ್ರೆಸ್ಟ್ ಇದೆ, ಮಾಡ್ತಾರೆ.
ಹಾಂ, ಓಕೆ ಓಕೆ. ಅಣ್ಣ, ನಿಮ್ಮ ಪ್ರಕಾರ ರೈತರ ಸಂಖ್ಯೆ ಹೆಂಗೆ, ಏನು ಫಾರ್ಮರ್ಗೆ ಬೆಲೆ ಕೊಡ್ತಾರಾ ಇಲ್ವಾ? ಬರ್ತಾ
ಇಲ್ಲ, ಪರವಾಗಿಲ್ಲ, ಬೆಲೆ ಕೊಡ್ತಾರೆ. ಒಂದು ಸ್ವಲ್ಪ ಕಮ್ಮಿ ಈಗ ಇಂಟ್ರೆಸ್ಟ್ ಬರ್ತಿದೆ. ನಮ್ಮ ಸೈಡೂ ಹುಡುಗರುಗಳು ಇಂಟ್ರೆಸ್ಟ್ ಈಗ ಬರ್ತಿದೆ, ಒಂದು ಸ್ವಲ್ಪ ಕಮ್ಮಿನೇ.
ಹಾಂ,
ಹಾಂ, ಕಮ್ಮಿ.
ಕಮ್ಮಿನೇ. ಪ್ರೆಸೆಂಟು ಯಾವುದು ಜಾತ್ರೆ ಇಲ್ಲ?
ಜಾತ್ರೆ ಯಾವುದೂ ಇಲ್ಲ.
ಜಾತ್ರೆ ಇವಾಗ ಏನಾದ್ರು ಹಾಂ ಹಾಂ ಏನಾದ್ರು ಜಾತ್ರೆ ಏನಾದ್ರು ಹಾಕಬೇಕು ಅಂದರೆ ಫಸ್ಟೇ ಎಲ್ಲ ವ್ಯವಸ್ಥೆ ಎಲ್ಲ ಮಾಡ್ತೀರಾ?
ಇನ್ನೂ 4 ತಿಂಗಳಿದೆ. ಹಾಂ. ಹಾಂ, ಮಾಡ್ತೀವಿ. ಇದಕ್ಕೆ ಫಸ್ಟು ಕೂಟ ಮಾಡಬೇಕು.
ಹಾಂ, ಕೂಟ ಆಗಲ್ಲ ಆಗಲ್ಲ.
ಹಾಂ, ಸಿಂಗಲ್ ಎಲ್ಲಿ ಜಾತ್ರೆ ಬಿಡೋಕ್ಕಾಗುತ್ತಾ?
ಓಕೆ ಓಕೆ, ಸರಿ. ನಿಮ್ಮ ಫೋನ್ ನಂಬರ್ ಏನು ಹೇಳ್ತೀರಣ್ಣ?
ಹಾಂ, 9632424750.
ನೋಡಿ ಸ್ನೇಹಿತರೆ, ಇದು ಅವರು ಆ ಅಣ್ಣ ಇಟ್ಕೊಂಡವರು ನೋಡ್ತಾ ಇತ್ತಲ್ಲ ಕಡಸು, ಅದಕ್ಕೆ ಕೂಟ ಇದ್ದರೆ ನಮ್ಮ ಚಾನಲ್ ಮುಖಾಂತರ ಯಾವ್ದಾದ್ರು ತಿಳಿಸಿ ಹಾಕೋತಾರೆ, ಕೊಡಲ್ಲ ಕಡಸು. ಮತ್ತು ಈ ಕಡೆ ಎರಡು ಇದಾವಲ್ಲ, ಅವ್ರು ಇಟ್ಕೊಳೋ ಬ್ರದರು, ಅವೆರಡು ಕೊಟ್ಬಿಡ್ತಾರೆ. ನೋಡಿ, ಯಾರು ಇಂಟ್ರೆಸ್ಟ್ ಪಟ್ಟು ಬಂದರೆ ಬೇಕಾದ್ರೆ ಕಡಸು ತಗೊಳ್ಳಿ. ಮತ್ತು ಅವರು ಗೊತ್ತಿರೋನೆ, ನಾವು ಗೊತ್ತಿರೋರೆ. ಅಣ್ಣ, ಯಾರು ನಮ್ಮ ಚಾನಲ್ ಮುಖಾಂತರ ಬಂದರೆ ಕೊಡ್ತೀರಾ?
ಹಾಂ, ಇವು ಕೊಡ್ತೀವಿ.
ಇವು ಸಣ್ಣ ಕೊಡ್ತೀರಾ, ಅದು ಕೊಡಲ್ಲ?
ಇದು ಕೊಡಲ್ಲ.
ಸರಿ ಸರಿ, ಆಯ್ತಣ್ಣ, thank you ಅಣ್ಣ.
ಇದೆಲ್ಲೇ ಕೂಟ ಇದ್ರೆ ಹೇಳಿ, ನಾನು ಕೂಟ ಹಾಕೊತೀನಿ.
ಕೂಟ ಇದ್ದರೆ
ಹಾಕೊತೀನಿ, ನಾನೇ ಹಾಕೊತೀನಿ.
ಓಕೆ, thank you ಅಣ್ಣ.
ಹಾಂ, ಓಕೆ, thank you.